ನನ್ನ ಪ್ರೀತಿಯ ಓದುಗ ಮಿತ್ರರೆಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಒಂದು ಉತ್ತಮವಾದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, 2025ಕ್ಕೆ ಏನು SLC ವಿದ್ಯಾರ್ಥಿಗಳು ಪಾಸ್ಔಟ್ ಆಗಿ PUCಯನ್ನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ಶಾಲಾ ಕಾಲೇಜುಗಳಲ್ಲಿ ನೀವೇನು ಅಭ್ಯಾಸ ಮಾಡಲಿಕ್ಕೆ ಅಪ್ಲಿಕೇಶನನ್ನು ಹಾಕಿದ್ದೀರೋ, ಸೊ ಅವರು ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಒಂದು ಅಪ್ಲಿಕೇಶನ್ನು ಯಾವ ಒಂದು ಕಾಲೇಜಿಗೆ ಸೆಲೆಕ್ಟ್ ಆಗಿದೆ ಅನ್ನೋ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಈ ಒಂದು ಲಿಸ್ಟಲ್ಲಿ ಏನೇನಿದೆ, ಸೊ ನೀವು ಈ ಅಪ್ಲಿಕೇಶನನ್ನು ಯಾವಾಗ ಹಾಕಿದ್ರಿ, ಯಾವ ಸ್ಲಾಟಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ಇದೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಈ ಸ್ಲಾಟ್ ಅಂದರೆ ಏನಂತ ತಿಳ್ಕೊಂಬಿಡಿ. ಸ್ಲಾಟ್ ಅಂದರೆ ಇಲ್ಲಿ ಫಸ್ಟ್ ಸ್ಲಾಟ್ ಮತ್ತು ಸೆಕೆಂಡ್ ಸ್ಲಾಟ್ ಅಂತ ಹೇಳಿ ಲಿಸ್ಟನ್ನು ಬಿಟ್ಟಿದ್ದಾರೆ. ಫಸ್ಟ್ ಸ್ಲಾಟ್ ಅಂತ ಹೇಳಿದ್ರೆ ಬಿಫೋರ್ ಅಂದರೆ ಮೇ 22ಕ್ಕಿಂತ ಮುಂಚಿತವಾಗಿ ಏನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಬರ್ತಕ್ಕಂಥ ಅಪ್ಲಿಕೇಶನ್ ಶಾಲಾ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದಿರೋ ಅವ್ರದ್ದು ಫಸ್ಟ್ ಸ್ಲಾಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದೇ ಸೆಕೆಂಡ್ ಸ್ಲಾಟ್ ಅಂದರೆ ಏನು 2025 ಮೇ 22ರ ನಂತರ ಹಾಕಿದಿರೋ ಅಪ್ಲಿಕೇಶನನ್ನು ಅವ್ರದ್ದು ಸೆಕೆಂಡ್ ಸ್ಲಾಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಈ ಒಂದು ಎರಡೂ ಏನು ವಿದ್ಯಾರ್ಥಿಗಳಿದಿರಲ್ಲಪ್ಪ, ಇನ್ ಕೇಸ್ ನಾನು 22ಕ್ಕಿಂತ 21 ಮೇ ಒಳಗೆ ಹಾಕಿದ್ದೆ ಅಂತ ಅಂದರೆ ಫಸ್ಟ್ ಸ್ಲಾಟಲ್ಲಿ ಇರುತ್ತೆ ನನ್ನ ಹೆಸರು. ಈಗ ನನ್ನ ಸ್ನೇಹಿತ ಇರ್ತಾನೆ, ಸೊ ಒಂದು ಸೆಕೆಂಡ್ ಸ್ಲಾಟ್ ಅಂದ್ಕೊಳ್ಳಿ, ಅವನು ಮೇ 22 ಅಂತರ ಹಾಕಿದ್ದಾನೆ ಅಂತಂದರೆ ಸೆಕೆಂಡ್ ಸ್ಲಾಟಲ್ಲಿ ಅವನ ಹೆಸರಿರುತ್ತೆ. ಸೊ ನಿಮ್ಮ ಒಂದು ಈ ಒಂದು ಆಧಾರದ ಮೇಲೆ ನಿಮ್ಮ ಒಂದು ಹೆಸರು ಯಾವ ಸ್ಲಾಟಲ್ಲಿದೆ, ಸೊ ಯಾವ ಒಂದು ಸ್ಕೂಲಲ್ಲಿದೆ ಅನ್ನೋದನ್ನು ನೋಡ್ಬೋದು. ಇಲ್ಲಿ ಫಾರ್ ಎಕ್ಸಾಂಪಲ್ ಆಗಿ ಒಂದು ಲಿಸ್ಟನ್ನು ನೋಡಿದ್ದೀನಿ, ನಾನು ಓಪನ್ ಮಾಡಿದ್ದೀನಿ ನೋಡಿ. ಇದು ಧಾರವಾಡದ ಒಂದು ಲಿಸ್ಟ್ ಆಗಿರುತ್ತೆ. ಇದು ಇಲ್ಲಿ ಫಸ್ಟು ಏನು ಕೊಟ್ಟಿದ್ದಾರೆ, ಫಸ್ಟ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದು ಇಲ್ಲಿ ನಾವು ನೋಡ್ತಕ್ಕಂಥ ಮೊಟ್ಟೆ ಮೊದಲ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಸೊ ನಿಮ್ಗೆ ಕಾಣ್ತಾ ಇದೆ ಅನಿಸುತ್ತೆ, ಒಂದು ಸೆಕೆಂಡ್. ಇಲ್ಲಿ ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು. ಸೊ ನೋಡಿ ಇಲ್ಲಿ ಏನೇನು ಕಾಣ್ತಾ ಇದೆ. ಫಸ್ಟು ಒಂದು ಸ್ಕೂಲ್ ನಮ್ಮ ನೇಮನ್ನು ಕೊಟ್ಟಿದ್ದಾರೆ, ಕಾಲೇಜ್ ನೇಮನ್ನು ಕೊಟ್ಟಿದ್ದಾರೆ, APJ Abdul Kalam residential school Anchitagere ಅಂತೇಳಿ. ಮತ್ತು ಅವರು ಯಾವ ಕೋರ್ಸ್ಗೆ ಆಯ್ಕೆವಾಗಿದ್ದಾರೆ ಅನ್ನೋದು ಈ ಲೈನಲ್ಲಿ ಕೊಟ್ಟಿದ್ದಾರೆ. ಒಂದು PCMB ಅಂತ ಕೋರ್ಸು, ಮತ್ತು ಡಿಸ್ಟಿಕ್ಕು, ಮತ್ತು ಅವ್ರದ್ದೊಂದು ನಂಬರು, ಮತ್ತು ಯಾವ ಒಂದು ಸ್ಟೂಡೆಂಟ್ ನೇಮನ್ನು ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಯಾವ ಒಂದು ಕ್ಯಾಸ್ಟ್, ರಿಲಿಜಿಯನ್, ಧರ್ಮ ಅನ್ನೋದನ್ನು ಈ ಒಂದು ಇದರಲ್ಲಿ ಕಾಲಮಲ್ಲಿ ಕೊಟ್ಟಿದ್ದಾರೆ. ಕೆಟಗರಿ ಮತ್ತು ಜನರಲ್, ಹೀಗೆ ಈ ರೀತಿಯಾದಂಥ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಸ್ಲಾಟ್ ಅಂತ ಹೇಳಿದೆ ಅಲ್ವಾ, ಸೊ ಈ ಲಾಸ್ಟಲ್ಲಿ ಕಾಣ್ತಾ ಇದೆ ಅನಿಸುತ್ತೆ ನಿಮಗೆ. ಈ ಸ್ಲಾಟ್ ಅನ್ನೋ ಒಂದು ನೇಮ್ ಫಸ್ಟ್ ಸ್ಲಾಟಲ್ಲಿ ಅಂದರೆ ಬಿಫೋರ್ ಅಂದರೆ ಮೇ 22ಕ್ಕಿಂತ ಮುಂಚೆ ಇವರು ಅಪ್ಲಿಕೇಶನ್ ಹಾಕಿದ್ದಾರೆ ಅನ್ನೋದನ್ನು ಈ ಒಂದು ಸ್ಲಾಟ್ ತೋರಿಸುತ್ತೆ. ಸೊ ಇಲ್ಲಿ ಏನೇನನ್ನು ಕನ್ಸಿಡರ್ ಮಾಡಿದ್ದಾರೆ ಅನ್ನೋದನ್ನು ಲಾಸ್ಟಿಗೆ ನಿಮಗೆ ಈ ಒಂದು ಇದನ್ನು ಕೂಡ ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಈ ಒಂದು ಅಪ್ಲಿಕೇಶನಲ್ಲಿ ಏನೇನು ನಿಮ್ಮ ಒಂದು ಮೀಸಲಾತಿಗಳಿದೆ, ಸೊ ಅದರ ಕುರಿತಂಥ ಡಿಸ್ಕ್ರಿಪ್ಷನನ್ನು ಕೆಳಗಡೆ ಕೂಡ ಕೊಟ್ಟಿದ್ದಾರೆ. ಸೊ ಇದು ಅದರ ಒಂದು ಡಿಸ್ಕ್ರಿಪ್ಷನ್ ಅಂದರೆ ಆಗಿರುತ್ತೆ. ಸೊ ನೆಕ್ಸ್ಟು ಈ ಒಂದು ಲಿಸ್ಟಲ್ಲಿ ನಿಮ್ಮ ಒಂದು ಹೆಸರು ಬಂದಿಲ್ಲ ಅಥವಾ ಬಂದಿದೆ ಅಂದರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟು ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋವನ್ನು ಮಾಡ್ತೀನಿ. ಬಟ್ ಆದರೆ ಈಗ ಆ ಒಂದು ನಿಮ್ಮ ಒಂದು ಲಿಸ್ಟನ್ನು ಯಾವ ರೀತಿಯಾಗಿ ತಗೊಳ್ಬೇಕು ಅನ್ನೋದನ್ನು ನೋಡೋಣ. ಫಸ್ಟು ನೀವು ಹೇಗೆ ತೆಗಿಬೇಕು ಅನ್ನೋದನ್ನು ಒಂದು ರೀತಿ ಹೇಳ್ಕೊಡ್ತೀನಿ ನೋಡಿ. ಮೇನ್ ಒಂದು ನಿಮಿಷ. ಸೊ ಇದು ನಿಮ್ಮ ಮೇನ್ ಸ್ಕ್ರೀನ್ ಆದರೆ ಫಸ್ಟು ನಿಮ್ಮ ಗೂಗಲ್ ಅಥವಾ ಕ್ರೋಮಲ್ಲಿ ಯಾವುದಿದೆಯೋ ಅದನ್ನೇ ನಾನು ಕ್ರೋಮನ್ನು ಓಪನ್ ಮಾಡ್ತಿದ್ದೀನಿ. ಫಸ್ಟ್ ಓಪನ್ ಮಾಡಿಬಿಟ್ಟಿದ್ದೆ ಆಗಲೇ. ಸೊ ಹೇಳಿ ಒಂದು ನಿಮಿಷ. ಸೊ ಈ ರೀತಿಯಾಗಿ ಏನು ಓಪನ್ ಆಗಿದ್ದರೆ ನೆಕ್ಸ್ಟು GOKDOM ಅಂತ ಸರ್ಚ್ ಮಾಡಿ, ಅಥವಾ ಮೈನಾರಿಟಿ ವೆಲ್ಫೇರ್ ಆಫೀಸ್ ಅಂತಾದರೂ ಸರ್ಚ್ ಮಾಡಿ. ಇಲ್ಲಿ ಹೋಮ್ ಬರುತ್ತೆ ನೋಡಿ, ಡೈರೆಕ್ಟರೇಟ್ ಆಫ್ ಮೈನಾರಿಟೀಸ್ ಅಂತ, ಅಲ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟು ಈಗ ಬಂದಾಗ ಡೆಸ್ಕ್ಟಾಪ್ ಮೋಡನ್ನು ಆನ್ ಮಾಡಿಕೊಂಡು ಇಲ್ಲಿ ರೀಡ್ ಮೋರ್ ಅಂತ ಇದೆ ಕಾಣುತ್ತೆ ನೋಡಿ. ಒಂದು ಸೆಕೆಂಡು, ಸರಿಯಾಗಿ ಆಗ್ತಾಯಿಲ್ಲ. ಓಕೆ, ಹಾಗೆ ನೋಡಿ. ಸೊ ಇಲ್ಲಿ ರೀಡ್ ಮೋರ್ ಅಂತ ಕಾಣ್ತಾ ಇದೆ ನಿಮಗೆ, ಲಾಸ್ಟ್ ಎಡ್ಜಲ್ಲಿ ಕಾಣ್ತಾ ಇದೆ ನೋಡಿ. ಸೊ ಇಲ್ಲಿ ಕಾಣ್ತಾ ಇದೆ ಅಲ್ವಾ ರೀಡ್ ಮೋರ್ ಅಂತ, ಅದರ ಮೇಲೆ ಮೊದಲು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಕೂಡಲೇ ನೆಕ್ಸ್ಟ್ ಇಲ್ಲಿ ಫಸ್ಟ್ ಸ್ಟೆಪ್ಪೇ ಕಾಣುತ್ತೆ ನಿಮಗೆ. ಏನು ಈ ಒಂದು first PU minority list for admission for into college level as per roster and guidelines ಅಂತ. ಸೊ ಇಲ್ಲಿ ನೀವು ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ. ಫಸ್ಟ್ನೇ ಒಂದು ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನಿಮ್ಮ ಒಂದು ಯೂಸರ್ ನೇಮ್ ಅಥವಾ ಪಾಸ್ವರ್ಡ್ ಇದ್ದರೆ ಡೈರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಮದು ಇಲ್ಲ ನಾನು ಎಲ್ಲ ನಮ್ಮ ಒಂದು ಡಿಸ್ಟ್ರಿಕ್ಟ್ ಲಿಸ್ಟನ್ನು ನೋಡ್ಕೋಬೇಕು ಅಂದ್ಕೊಂಡಿದ್ರೆ ಕ್ಲಿಕ್ here ಅಂತ ಕಾಣ್ತಿದೆ ಅಲ್ವಾ, ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಲಿಸ್ಟ್ ಓಪನ್ ಆಗುತ್ತೆ ಡಿಸ್ಟಿಕ್ಕು. ಸೊ ಈ ಒಂದು ಲಿಸ್ಟಲ್ಲಿ ನಿಮ್ಮದು ಯಾವ district, for example Bagalkot, Ballari ಅಂತೆಲ್ಲ ಕೊಟ್ಟಿದ್ದಾರೆ, ಎಲ್ಲ ಒಂದು ಡಿಸ್ಟಿಕ್ಕನ್ನು ಕೊಟ್ಟಿದ್ದಾರೆ ಕೂಡ. ಸೊ ನಾನೀಗ ಧಾರವಾಡದ ಡಿಸ್ಟಿಕ್ಕನ್ನು ಓಪನ್ ಮಾಡ್ತಿದ್ದೆ. ಇಲ್ಲಿ ಧಾರವಾಡ ಅಂತಿದೆ ನೋಡಿ, ಧಾರವಾಡ ಅಂತ ಇಲ್ಲಿ ಲಾಸ್ಟು 13th number Dharwad ಅಂತ ಇದೆ. ಸೊ ಧಾರವಾಡದನ್ನು ಓಪನ್ ಮಾಡ್ತೇನೆ. ಓಕೆ, ಧಾರವಾಡ ಬೇಡ ಅಂತ ಹೇಳಿದ್ರೆ ಈಗ ಧಾರವಾಡ ಅಂದರೆ ನಾನು ಆಗಲೇ ಓಪನ್ ಮಾಡಿದ್ದೆ. ಸೊ ಬಳ್ಳಾರಿ ಅಂತ ಓಪನ್ ಮಾಡ್ತೀನಿ, ಬಳ್ಳಾರಿ ಸೆಕೆಂಡ್ ಇದೆ. ಸೊ ಬಳ್ಳಾರಿ ಓಪನ್ ಆಯಿತು, ಈ ರೀತಿ ಓಪನ್ ಆಗುತ್ತೆ. ನಿಮ್ಮದು ಒಂದು ಆ್ಯಪ್ ಮೂಲಕ ಓಪನ್ ಮಾಡ್ಕೋಬೋದು.
ನೆಕ್ಸ್ಟು ಇಲ್ಲಿ ಓಪನ್ ಆಗುತ್ತೆ, ಒಂದು ಸೆಕೆಂಡ್ ನೋಡಿ. ಇಲ್ಲಿ ಕಾಣ್ತಾ ಇದೆ ಅನಿಸುತ್ತೆ ನಿಮಗೆ, Doctor APJ Abdul Kalam Residential School, sorry, Doctor APJ Abdul Kalam Residential College ಏನು ಅಲಿಪುರ್ ಬಳ್ಳಾರಿ ಅಂತಿದ್ದಲ್ಲ, ಅಂದರೆ ಲಿಸ್ಟನ್ನು ಕೊಟ್ಟಿದ್ದಾರೆ. ಇಲ್ಲಿ ಏನು ಕೋರ್ಸ್ ನೇಮನ್ನು ಕೊಟ್ಟಿದ್ದಾರೆ, HEBA ಅಂತ. ನೆಕ್ಸ್ಟ್ ಬಳ್ಳಾರಿ ಅವ್ರದ್ದು ಹೆಸರು, ಕ್ಯಾಟಗರಿ ಮತ್ತು ನಂಬರ್, ಅವ್ರದ್ದು ಎಷ್ಟು ಟೋಟಲ್ ಮಾರ್ಕ್ಸು. ಸೊ ಇಷ್ಟು ಮಾಹಿತಿಯನ್ನು, ಈ ಎಲ್ಲ ಮಾಹಿತಿಯನ್ನು ಇದರಲ್ಲಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ಲಾಸ್ಟ್ ಎಷ್ಟನೇ ಸ್ಲ್ಯಾಟಲ್ಲಿ ಮೂಲಕ ಆಯ್ಕೆ ಆಗಿದೆ ಅನ್ನೋದು ಕೂಡ ಈ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಸೊ ನಿಮಗೆ ಏನಾದರೂ ಈ ಒಂದು ವಿಡಿಯೋ ಕುರಿತಂಥ ಡೌಟ್ಗಳಿದ್ದರೆ ಅಥವಾ ನಮ್ಮ ಒಂದು ವಿದ್ಯಾರ್ಥಿಯ ಅಥವಾ ನಮ್ಮ ಒಂದು ಅಪ್ಲಿಕೇಶನ್ ಇನ್ನೂ ಇದು ಸೆಲೆಕ್ಟ್ ಆಗಿಲ್ಲ ಅಂತಂದರೆ ಏನು ಮಾಡಬೇಕು ಮತ್ತು ಲಿಸ್ಟ್ ಬಿಡ್ತಾರಾ ಇಲ್ವಾ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಓದುಗತ್ ಮಿತ್ರ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟೇ. ಧನ್ಯವಾದಗಳು.